ಹಲೋ ಕುಟುಂಬದವರ ನಮಸ್ಕಾರ, ನಾನು Nimma Mane Magalu Pushpa. So welcome to Pushpa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಮೊಮ್ಮ ಮಗಳನ್ನ ಮತ್ತು ಮೊಮ್ಮಗಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ನಾನು ಮನೆ ಕರ್ಕೊಂಬರ್ತಾ ಇದ್ದೀನಿ. ಸೊ ಮನೆ ಕರ್ಕೊಂಬರ್ತಾರಂಗೆ ಇಬ್ರಿಗೂ ದೃಷ್ಟಿ ತೆಗೆದೆ, ದೃಷ್ಟಿ ತೆಗೆದು ನಮ್ಮ ಮನೆಗೆ ನಮ್ಮ ಮಹಾಲಕ್ಷ್ಮಿನ ಒಳಗಡೆ ಕರ್ಕೊತಾ ಇದ್ದೀನಿ. ಒಳಗಡೆ ಕರ್ಕೋಬೇಕಾದ್ರೆ ನನಗೆ ನನ್ನ ಮೊಮ್ಮಗಳದ್ದು ಒಂದು ಹೆಜ್ಜೆ ಗುರುತು ಬೇಕು ನನಗೆ ಒಂದು ಪೇಪರಲ್ಲೇ. ಸೊ ಅದನ್ನು ಲೈಫ್ ಲಾಂಗ್ ಇಟ್ಕೋಬೇಕು ಅಂತ ಆಸೆ ಇತ್ತು. ಸೊ ವೈಟ್ ಕ್ಲಾತಲ್ಲೇ ಅರೇಂಜ್ ಮಾಡು ಅಂತ ಹೇಳಿದ್ದೆ ತೇಜಿಗೆ, ಬಟ್ ಅರ್ಜೆಂಟಲ್ಲಿ ಸಿಕ್ಕಿಲ್ಲ ಅಂತ ನನಗೆ ವೈಟ್ ಕಲರ್ ಶೀಟ್ ಕೊಟ್ಟ. ಆ ಶೀಟಲ್ಲೇ ನನ್ನ ಮೊಮ್ಮಗಳದ್ದು ಎರಡು ಅಜ್ಜಿನೂ ಆ ಒಂದು ರತ್ನೀರಲ್ಲೇ ಅಜ್ಜಿಸಿ ನಾನು ಅದು ಪ್ರಿಂಟೌಟ್ ತೊಗೊಂಡೆ. ಪುಟ್ ಪುಟಾಣಿ ಹೆಜ್ಜೆ ಎಷ್ಟು ಮುದ್ದು ಮುದ್ದಾಗಿತ್ತು ಅಂದರೆ ನಿಜವಾಗ್ಲೂ ನಮ್ಮ ನಮ್ಮ ಮನೇಲಿ ಎಲ್ಲರೂ ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಅದರೊಳಗೆ ಮುದ್ದು ಮುದ್ದಾಗಿ ಪಾಪು ಬಂದಿರೋದು ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಪಾಪು ಬಂದಿದ ತಕ್ಷಣ ಸೊ ಇದು ಹೊಸ ತೊಟ್ಲಲ್ಲ, ಇದು ನನ್ನ ಮಗಳು ಫ್ರೆಂಡು ಅವ್ರದ್ದು ತೊಟ್ಲು. ಸೊ ಹಾಗಾಗಿ ಅದು ಶಾಸ್ತ್ರ ಮಾಡ್ದೇ ಹಾಗೆ ಡೈರೆಕ್ಟಾಗಿ ಮಗುನ ಅದಕ್ಕೆ ಹಾಕ್ತಾಯಿದ್ದೀವಿ. ಸೊ ನನ್ನ ಮೊಮ್ಮಗಳು ನಮ್ಮ ಮನೆಗೆ ಬರ್ಬೇಕಾದ್ರೆ ಒಂದು ಚಿಕ್ಕದೊಂದು ಸ್ಮಾಲ್ ಸೊ ಡೆಕೋರೇಷನ್ ಇಲ್ಲ ಅಂದರೆ ಹೇಗಿರುತ್ತೆ ಹೇಳಿ. ಸೊ ಅದ್ರ ಜೊತೆ ಡೆಕೋರೇಷನ್ ಮಾಡಿಕೊಂಡು ಸೊ ಆ ಸಂಭ್ರಮವನ್ನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವು. ಯಾಕೆಂದರೆ ಒಂದೊಂದು ನೆನಪಿರಬೇಕು ನನಗೆ ನನ್ನ ಮೊಮ್ಮಗಳದ್ದು ಮನೆಗೆ ಬಂದಿರೋದು ಇದೆಲ್ಲ ಅಂತ.
ಹ್ಞೂನಮ್ಮ.
ಸೊ ನೋಡಿ, ಈ ಒಂದು ಚಿಕ್ಕದಾಗಿ ಒಂದು ಕೇಕ್ ಕಟ್ಟಿಂಗ್ ಮಾಡಿ ನಾವು ಒಂದು ಸೆಲೆಬ್ರೇಷನ್ ಮಾಡಿದ್ವು. ನೀವು ನೋಡಿ ನಮ್ಮ ಸೆಲೆಬ್ರೇಷನ್ ಯಾವ ಥರ ಇತ್ತು, ನಮ್ಮ ನಮ್ಮ ಡೆಕೋರೇಷನ್ ಯಾವ ಥರ ಇತ್ತು ಅಂತ.
ಮಾರ್ಕ್ಸ್ಗೆ ಮಾರ್ಕ್ಸ್ ಕ್ರೀಮ್ ಇದೆ ತೌಸಂಡ್ ಫೋರ್ ಹಂಡ್ರೆಡ್.
ಸೊ ನೀವು ಕೂಡ ನೋಡಿ, ಹೀಗೆ ನೀವು ಸಪೋರ್ಟ್ ಮಾಡಿ ನನಗೆ.
ಅಂದರೆ ಸ್ವಲ್ಪ ಲೇಟ್ ಸ್ಟಾರ್ಟ್ ಆಯಿತು.
ಬನ್ನಿ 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 ಬಾ, ನೀನು ಎತ್ಕೋ.
ಬ್ರೋ ಎತ್ಕೋ.
ಹಾಂ ತೋರಿಸ್ರಿ ಇವಾಗ ಎಲ್ಲರೂ. ಸೊ ಮಿತ್ರ ತೋರಿಸ್ರಪ್ಪ ಎಲ್ಲರೂ, ಅವನೊಂದು ಬರಲಿ.
ಹಾಂ
ನೀನೇನು ಎತ್ಕೊಂಡಿದ್ಯಾ?
ಹ್ಞೂ
ನನ್ನ ಪಾಪ ಎತ್ಕೊಂಡಿದ್ದೀನಿ.
ಸ್ಟಾರ್ಟ್ ಇರಿ ಇರಿ, ಎಲ್ಲ ಅಲ್ಲೇ ಇರಿ. ಕೇಕ್ ಕಟ್ ಮಾಡ್ತಾನೆ, ಕುತ್ಕೋ ತೇಜು ಹಂಗೇನೆ.
ಲಕ್ಷ್ಮೀ ಬಂದ್ಲಮ್ಮ.
ಲಕ್ಷ್ಮೀ ಬರಮ್ಮ ನಮ್ಮ ಮನೆಗೆ
ಭಾಗ್ಯದ ಲಕ್ಷ್ಮಿ ಬಂದಮ್ಮ,
ಭಾಗ್ಯಲಕ್ಷ್ಮಿ ಬಾರಮ್ಮ.
ಭಾಗ್ಯಲಕ್ಷ್ಮಿ ಬಾರಮ್ಮ.
ಹ್ಯಾಪಿ ಬಂಗಾರಿ, welcome home,
ಲಕ್ಷ್ಮೀ ಬಂದಮ್ಮ, Bhagyalakshmi ಬಂದ್ಲಮ್ಮ,
ಚಿನ್ನು, ನಿನ್ನ ಮನೆ ಕಾಲಿಟ್ಟಿದ್ದಸೆ
welcome home,
ಮನೆಯನ್ನು ಬೆಳಗಲು ಸಿರಿ.
ಲಕ್ಷ್ಮಿ ಹಾಲು ಹೋಗ್ಬೇಕಮ್ಮ.
ಸ್ವಾಗತ
ನಮ್ಮ ಮನೆಗೆ ಒಳ್ಳೇದಾಗಂಗ್ ಮಾಡಮ್ಮ. ನಮ್ಮ ಮನೆ ಮಹಾಲಕ್ಷ್ಮಿನೇ ಬಂದ್ಲು ಇವತ್ತು.
Welcome welcome baby.
welcome home. Chinni Teju ಆ ಕಡೆ ಹೋಗು.
ನಮ್ಮ ಮನೆ ಮಹಾಲಕ್ಷ್ಮಿಗೆ ಸ್ವಾಗತ.
ಮಕ್ಳು ಪಾಪು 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 ಪಾಪು.
ಹ್ಮ್ ಅಲ್ಲಿ ಎಕ್ಸಿಟ್ ಪ್ಲಾನ್ ಮೇಡಮ್, ಅಲ್ಲಿ ಬಾಗಿಲು ತೆಗೆದ್ಬಿಟ್ಟು
ತೇಜು ಹತ್ರ ಓಡಾಡಿದ್ರೆ ವಿಡಿಯೋ ಕಾಣುತ್ತೆ.
ಬಾಗಿಲು ತೆಗೆದ್ಬಿಟ್ಟು ಸಮಯ ಕಮಲ.
ಅಮ್ಮ ಬಂದ್ರಮ್ಮ ಈ ಕಡೆ.
ಬರೀ ವಿಡಿಯೋ ಮಾಡ್ತಾವ್ರೆ.
ಆ ಇದು ಫ್ಯಾನ್ ಮೇಡಮ್, ಅದು ಇದು.
ತೇಜು ಬಾರೋ, ಬೇಗ ಬಾ.
ಬರ್ರಿ.
ಬನ್ರಿ ಎಲ್ಲ ಒಳಗಡೆ ಬನ್ರಿ, ಎಲ್ಲ ಒಳಗಡೆ ಬನ್ರಿ, ಬನ್ರಿ ರೆಡಿ ಒಳಗಡೆ ಎಲ್ಲ.
ಬನ್ನಿ ಆಂಟಿ.
ಹ್ಮ್ ಬಾ.
ಕಟ್ ಮಾಡ್ಲಾ?
ಹ್ಮ್ ಅಲ್ಲೋಡು.
ನಮ್ಮ ಮೊಮ್ಮಗಳು ಬಂದ್ಲು ಅಂದ್ಬಿಟ್ಟು ಖುಷಿಗೋಸ್ಕರ ಸೊ ಮನೆಯಲ್ಲ ಡೆಕೋರೇಷನ್ ಮಾಡಿಸಿ ನನ್ನ ಮೊಮ್ಮಗಳನ್ನ ಮನೆಗೆ ನಾನು ಬರ್ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಮೊಮ್ಮಗಳಿಗೋಸ್ಕರ ಕೇಕ್ ಕಟಿಂಗ್ ಕೂಡ ಮಾಡಿಸ್ತಾ ಇದ್ದೀನಿ. ಸೊ ನೀವು ಇದೇ ತರ ನಮ್ಮ ಒಂದು ಯೂಟ್ಯೂಬ್ನ ನೋಡ್ತಾ ಇರ್ರಿ, ಸೊ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ನಮಗೂ ಇರ್ಲಿ. ಸೊ ನಮ್ಮ ಮೊಮ್ಮಗಳ ಮೇಲೆ ಅಂತೂ ತುಂಬಾ ಕೇಳ್ತಿದ್ರಿ ಎಲ್ಲಾರು, ಪಾಪು ಹೇಗಿದೆ ಪಾಪು ಹೇಗಿದೆ ಅಂತ. ಪಾಪು ತುಂಬಾ ಚೆನ್ನಾಗಿದೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರ್ಲಿ. ಸೊ ತುಂಬ ಹೃದಯದ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಜನ ಪ್ರೀತಿಯಿಂದ ಕೇಳಿದ್ರಿ, ಸೌಮ್ಯ ಹೇಗಿದ್ದಾಳೆ, ಸೌಮ್ಯ ಅಕ್ಕ ಹೇಗಿದ್ದಾಳೆ, ಇವಾಗ ಆಪರೇಷನ್ ಆಯ್ತು ಅಂತ. ಸೌಮ್ಯ ಅಕ್ಕನೂ ಚೆನ್ನಾಗಿದ್ದಾಳೆ, ಪಾಪು ಕೂಡ ಚೆನ್ನಾಗಿದೆ. ಸೊ ತುಂಬ ಹೃದಯದ ಧನ್ಯವಾದಗಳು.
Mini Soumya next Sandalwood queen.
Sandalwood queen.
Queen.
ಪಾಪು ತಿನ್ನಕ್ಕಾಗಲ್ಲ ಅಂತ ನಾವೇ ತಿಂತಿದ್ದೀವಿ.
No sugar.
ಹ್ಞೂ ಸಾಕು, ಹಾಕೋಣ ನಾವು ಆಮೇಲೆ ಕಟ್ ಮಾಡಿ ನಾವು ತಿನ್ಕೊಳ್ಳೋಣ.
ಹ್ಮ್
ಹ್ಮ್
ಅಯ್ಯೋ ಡ್ಯಾಡಿ.
ನಿಧಾನ ಚಿನ್ನಿ.
ಅದಕ್ಕೆ ನಾನು ಅದಕ್ಕೆ ಹೇಳೋದು, ಪಾಪ ಮುಂದೆ ಬೇಡ ಬಿಡ್ರಿ.
ಕಟ್ ಮಾಡ್ಲಾ?
Welcome to my your room. ಆಮೇಲೆ ಹಾಕೊಳ್ಳೋಣ,
Mini Soumya, ದೊಡ್ಡ Soumya, Hemanth, all are coming.
ಬನ್ನಿ ಬನ್ನಿ ಹಿಂಗೆ ಬಪ್ಪ.
ಇಲ್ಲ.
ನೋಡಿದ್ರಲ್ಲ ನನ್ನ ಮೊಮ್ಮಗಳ ಸೆಲೆಬ್ರೇಷನ್ ಯಾವ ಥರ ಇತ್ತು, ನಮ್ಮ ಮನೆಗೆ ಯಾವ ಥರ ಬರ್ಮಾಡ್ಕೊಂಡ್ವು ಅಂತ.
ಹಾಂ, ಇರಪ್ಪ ಇರಪ್ಪ.
ಸೊ ನಿಮಗೂ ವೀಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನನ್ನ ಮೊಮ್ಮಗಳಂತೂ ನನ್ನ ಜಗತ್ತು, ನನ್ನ ಪ್ರಾಣ. ಸೊ ಮದುವೆ ಮಾಡಿ ಕಳಿಸ್ಬೇಕಾ ನನ್ನ ಮಗಳನ್ನ ಎಷ್ಟು ನೋವಾಗ್ತಿತ್ತು. ಇವಾಗ ಪಾಪುನ ಕರ್ಕೊಂಬಂದಾಗ ಅಷ್ಟೇ ಖುಷಿ ಆಗ್ತಾಯಿದೆ ನನಗೆ. ನನ್ನ ಮಗಳು ಮತ್ತು ಮೊಮ್ಮಗಳು ಇಬ್ಬರು ಮನೆಗೆ ಬಂದಿದ್ದಾರೆ, ಎಷ್ಟು ಖುಷಿ ಆಗ್ತಾಯಿದೆ ನನಗೆ, ತುಂಬಾ ಖುಷಿ ಆಯಿತು.